Audio Jungle.
ಅಕ್ಷಯ ನ್ಯೂಸ್ಗೆ ಸ್ವಾಗತ. ಶಿಕ್ಷಕರ ಅರ್ಹತಾ ಪರೀಕ್ಷೆ ಕುರಿತು ಒಂದು ದಿನದ ಉಚಿತ ಕಾರ್ಯಾಗಾರ. ರಾಯಚೂರು ಜಿಲ್ಲೆಯ ಲಿಂಗಸೂರು ಪಟ್ಟಣದ ವಿದ್ಯಾಚೇತನ ಪಿ ಯು ಕಾಲೇಜಿನಲ್ಲಿ ಏಕಲವ್ಯ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಿರೇ ಉಪ್ಪೇರಿ ಹಾಗೂ ವಿಶ್ವಜ್ಞಾನಿ ತರಬೇತಿ ಕೇಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕುರಿತು ಒಂದು ದಿನದ ಉಚಿತ ಕಾರ್ಯಾಗಾರವನ್ನು ನಡೆಸಲಾಯಿತು. ಕಾರ್ಯಾಗಾರದಲ್ಲಿ ಜಿಲ್ಲೆಯ ವಿವಿಧ ಭಾಗದ ಎರಡುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ವೇಳೆ ನಾಗರಾಜ್ ಗುರಿಕರ್ ಅಧ್ಯಕ್ಷತೆ ವಹಿಸಿ ಅತಿಥಿಗಳಾದ ಶರಣಬಸವ ಗುಡಿದಿನ್ನಿಯವರು ಹಾಗೂ ವ್ಯವಸ್ಥಾಪಕರಾದ ಬಂಡೆ ದುರ್ಗಪ್ಪ ಬಂಡೆಬಾವಿ, ರಾಘವೇಂದ್ರ ಹಿರೇಉಪ್ಪೇರಿ, ವೆಂಕಟೇಶ್ ನಾಯಕ್, ಪ್ರಾಚಾರ್ಯರು ಯಲ್ಲಪ್ಪ ಕಮದಾಳ್, ಮನೋವಿಜ್ಞಾನ ಸಂಪನ್ಮೂಲ ಉಪನ್ಯಾಸಕರಾದ ಯಲ್ಲಪ್ಪ ಕಮದಾಳ್, ಮುದುಕಪ್ಪ ಇಂಗ್ಲಿಷ್ ಸಂಪನ್ಮೂಲ ಉಪನ್ಯಾಸಕರು ಸೇರಿದಂತೆ ವಿವಿಧ ವಿದ್ಯಾರ್ಥಿಗಳಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಕುರಿತು ಒಂದು ದಿನದ ಉಚಿತ ಕಾರ್ಯಾಗಾರವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಉಚಿತ ತರಬೇತಿ ಶಿಬಿರವನ್ನು ಯಶಸ್ವಿಗೊಳಿಸಲಾಯಿತು.
ಲೋಮಕುಂಜ ಪೂಜನ ವೇಷದಲ್ಲಿ ನಿತ್ಯ ಹರಿದ್ವರ್ಣವನದ ಪ್ರತ್ಯೇಕ ಗಂಧ ತರುಗಳಲ್ಲಿ ನಿತ್ಯೋತ್ಸವ ನಿತ್ಯ.
ಟೆಟ್ ಪರೀಕ್ಷೆಯನ್ನು ನಾವು ಓದ್ತಾ ಇರ್ತೀವಿ. ಏನಂತ ಹೇಳಿದ್ರೆ, ಈಗ ಸೈಕಾಲಜಿ ಸಬ್ಜೆಕ್ಟ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಅಥವಾ ಏನು ಟೆಟ್ ಟೂ ಬರೆಯೋ ಅಥವಾ ಪೇಪರ್ ಟೂ ಬರೆಯೋದು, ಸೋಷಿಯಲ್ ಸೈಕಾಲಜಿ ಜೊತೆಗೆ ಏನಾಗಿರ್ಬೋದು, ಅವು ಸಬ್ಜೆಕ್ಟ್ ಸಮಾಜ ವಿಜ್ಞಾನ ಆಗಿರ್ಬೋದು. ಆದಷ್ಟು ನಾವು ಇಲ್ಲಿ ಇರೋರು ಏನಿದೀವಿ ಅಂತ ಹೇಳಿದ್ರೆ, ಪ್ರ- ಕೆಲವರು ಡಿ ಎಡ್ ಆದವರು ಪ್ಲಸ್ ಡಿಗ್ರಿ ಮುಗಿಸ್ಕೊಂಡವರಿಗೆ ಫಸ್ಟ್.
ಮೀಸಿ ಬಂದ ದೇಶ ಕಾಣುವರೆಗೂ ತಾಯಿ ಒಡಿಲಲ್ಲಿ ಬೆಳಿತಾನ ಆ ಮಗು. ಅದು ಹುಡುಗ ಆಗಿರ್ಬೋದು. ಯಾಕೆ
ಸರ್, ಮೊದಲು ಆತ್ಮವನ್ನು ಕುರಿತು ಅಧ್ಯಯನ
ನಾನು ಸ್ಟಾರ್ಟಿಂಗ್ ಹಿಸ್ಟ್ರಿ ಹೇಳ್ಬಿಡ್ರಿ ನನಗ. ಮನೋವಿಜ್ಞಾನ ಅಂದ್ರೆ ಏನಷ್ಟ? What is the meaning of the
ವರ್ತನೆಯನ್ನು ಕುರಿತು ಅಧ್ಯಯನ ಮಾಡೋದು ಮನೋವಿಜ್ಞಾನ.
Very good, claps ಹಾಕ್ರಿ ಮೇಡಮ್ ಅವರು. ಪಕ್ಕ ಪಿ ಎಚ್.